ಹೇಳಿ.
ಸರ್ ನಮಸ್ಕಾರ, ನಂದು ಆಟೋ ಕಳಿಸಿರಲ್ಲ, ಸೇಲ್ಗಿದೆಯಾ?
ಹಾಂ, ಹೌದು ಸರ್.
ಮಾಡಲ್ ಎಷ್ಟದು?
22 ಸರ್, ಒಂದು ವರ್ಷ ಆಗಿದೆ ಅಷ್ಟೇ.
ಓನರ್ ಎಷ್ಟಿದ್ರ?
ಫಸ್ಟ್ನೇ ಓನರ್ ನಾನೇ ಸರ್.
ಇಲ್ಲಿವರೆಗೆ ಎಷ್ಟು ರನ್ ಆಗಿದೆ ಗಾಡಿ?
ಸರ್, ಹೆಚ್ಚು ಕಮ್ಮಿ ಒಂದು ವರ್ಷ ಏನೊಂದು ಕಮ್ಮಿ ಓಡಿದೆ ಸರ್, ನಾನೇ ನೋಡ್ಸಿಲ್ಲ, ನೋಡಿಲ್ಲ.
ಹೌದಾ? ಗಾಡಿ ಕಂಡೀಷನ್ ಹೆಂಗಿದೆ?
ಹೊಸದು ಸರ್, ಇನ್ನೂ ಒಂದು ವರ್ಷದ ಗಾಡಿ.
ಟೈರ್ಗಳು ಸ್ಪೆಷಲ್ ಇದಾವೆ?
ಹಾಂ, ಟೈರ್ ಎಲ್ಲ ಫುಲ್ 80-90% ಐತೆ ಸರ್.
ಗಾಡಿ ಕಂಡೀಷನ್ ಹೆಂಗಿದೆ?
ಚೆನ್ನಾಗಿದೆ ಸರ್. ಫಸ್ಟ್ ಓನರ್ ನಾನೇ.
ಗಾಡಿ ಮೇಲೆ ಲೋನ್ ಗಾಡಿ ಮೇಲೆ ಲೋನ್ ಆಯ್ತಾ?
ಹಾಂ, ಲೋನ್ ಇದೆ ಸರ್.
ಎಷ್ಟಿದೆ ಲೋನು?
ಸರ್, 1.5 ಲಕ್ಷ ಇದೆ ಸರ್ ಅಷ್ಟೇ.
ಹಾಂ, ಲೋನ್ ಬಿಟ್ಟು ಎಷ್ಟು ಹೇಳ್ತೀರಿ ನೀವು?
1 ಲಕ್ಷ ಕೊಡಲಿ ಸರ್, ಸಾಕು.
ಲೋನ್ ಎಲ್ಲ ಕಂಟಿನ್ಯೂ ಸೇರಿಸಿದ್ರೆ?
ಲೋನ್ ಕಂಟಿನ್ಯೂ ಆದ್ರೆ 2.5 ಲಕ್ಷ ಆಗುತ್ತೆ.
ಹೌದಾ?
ಹಾಂ.
ಇನ್ನು ಕಡಿಮೆ ಆಗುತ್ತಾ ಅದ ಫೈನಲ್ ರೇಟು?
ಒಂದು 20,000 ಕಮ್ಮಿ ಕೊಡ್ತೀನಿ ನೋಡಿ ಸರ್, ನನಗೂ ಗಾಡಿ ಓಡ್ಸಕ್ ಆಗ್ತಾ ಇಲ್ಲ.
ಸರಿ ಸರ್, ಸಬ್ಮಿಟ್ ಮಾಡ್ತೀನಿ. ನಮ್ಮ ಚಾನಲ್ ಕಡೆ ಬಂದರೆ ನೀವು ಆದಷ್ಟು ಕಡಿಮೆ ಮಾಡಿಕೊಡ್ರಿ.
ಹಾಂ, ಸರಿ sir.
Okay sir, thank you sir.
ನಮಸ್ಕಾರ Karnataka, ನಿಮ್ಮಲ್ಲಿ ಯಾವುದೇ ರೀತಿಯ ವಾಹನ ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಸಂಪೂರ್ಣವಾಗಿ ಕಟ್ಟಿದ ಮನೆ ಮತ್ತು ಸೈಟು ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಮನೆ ಬಾಡಿಗೆ ಮತ್ತು ರೆಂಟಿಗೆ ಇದ್ದಲ್ಲಿ ನಮ್ಮ ಈ ವಾಟ್ಸಪ್ ಸಂಖ್ಯೆಗೆ ಡೀಟೇಲ್ಸನ್ನು ಕಳಿಸಿಕೊಡಿ. ನಾವು ನಿಮಗೆ ಫೋನ್ ಮಾಡಿ ಸಂಪೂರ್ಣ ಮಾಹಿತಿ ತಗೊಂಡು ನಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ಗ್ರಾಹಕರಿಗೆ ನೇರವಾಗಿ ತಲುಪಿಸುತ್ತೀವಿ ಅಂತ ಹೇಳ್ತಾ, ಇನ್ನು ಈ ವಿಡಿಯೋದಲ್ಲಿ ಬರುವ ಓನರ್ ನಂಬರು ವೀಡಿಯೋ ಟೈಟಲಲ್ಲಿ ಇರುತ್ತೆ, ಅಂದರೆ ವಿಡಿಯೋ ಕೆಳಗಡೆ ಇರುತ್ತೆ, ನೀವು ಕಾಲ್ ಮಾಡಬಹುದು.